ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿಯ ಇಂದಿನ ಭಾವನೆಗಳು ಏನಿರಬಹುದು ಹಾಗೆ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ನಿತ್ಯ ಜೀವನದಲ್ಲಿ ಹಲವಾರು ವ್ಯಕ್ತಿಗಳು ಬರ್ತಾರೆ ಹೋಗ್ತಾರೆ, ಆದರೆ ಕೆಲವರು ಮಾತ್ರ ಮನಸ್ಸಲ್ಲಿ ಹಾಗೆ ಉಳಿದು ಬಿಡ್ತಾರೆ. ಅವರನ್ನ ಮನಸ್ಸು ಎಷ್ಟು ಮರಿಬೇಕು ಅಂದ್ಕೊಂಡ್ರೂ ಆಗಲ್ಲ. ಹಾಗೆ ನಿಮಗೂ ಆಗಿದ್ರೆ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅಂತ ನೀವು ಅಂದ್ಕೊಂಡಿದ್ರೆ ಈ ರೀಡಿಂಗ್ ನಿಮಗಾಗಿ ಅಂತ ಅನ್ಕೋತೀನಿ. ಈಗ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು? ಕೆಲವು ಕಾರ್ಡ್ಸ್ ನೋಡೋಣ ಇದಕ್ಕೆ. ಫೋರ್ ಆಫ್ ಸಾರ್ಡ್ಸ್, ಕನಸು ಕಾಣ್ತಾ ಇದ್ದಾರೆ. ನಿಮ್ಮ ಜೊತೆ ಲೈಫ್ ಲಾಂಗ್ ಜೀವನ ಮಾಡಬೇಕು ಅನ್ನೋ ಆಸೆ ಇದೆ. ಮನಸ್ಸಲ್ಲಿ ನಾನಾ ಥರವಾದ ಯೋಚನೆಗಳಿದೆ, ಹಾಗೆ ಈಗೋನೂ ಇದೆ. ಮುಂದೆ ಏನಿದೆ ನೋಡೋಣ. ಇಲ್ಲಿ ಟೂ ಆಫ್ ವ್ಯಾಂಡ್ಸ್, ಏನೋ ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ತುಂಬಾ ದಿನದ ಫ್ರೆಂಡ್ಶಿಪ್ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗೆ ನಿಮ್ಮ ಎಫರ್ಟ್ಸ್ ಜಾಸ್ತಿ ಇದೆ ಅನ್ನೋದಿದೆ. ಅವ್ರು ನಿಮ್ಮ ಫೀಲ್ ಗುಡ್ ಫ್ಯಾಕ್ಟರ್ ಆಗಿದ್ದಾರೆ. ಅವ್ರನ್ನ ನೆನೆಸ್ಕೊಂಡಾಗ ನಿಮಗೆ ತುಂಬ ಸಂತೋಷ ಆಗುತ್ತೆ. ನೀವು ಅವರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಸುತ್ತಿ ಬಳಸಿ ಅವ್ರ ನೆನಪುಗಳು ಬರ್ತಾ ಇರುತ್ತೆ ಹಾಗನ್ನಿಸ್ತಾ ಇದೆ ಇಲ್ಲಿ. ಅವರ ಮನಸ್ಸಿನ ಭಾವನೆಗಳನ್ನ ನೋಡಿದಾಗ ಅವ್ರಿಗೆ ನಿಮ್ಮ ಬಗ್ಗೆ ಸಾಕಷ್ಟು ಕನಸುಗಳಿದೆ. ನಿಮ್ಮ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಾರೆ. ಇಲ್ಲಿ ಲೈಫ್ ಲಾಂಗು ಕನೆಕ್ಟ್ ಆಗಬೇಕು, ಮದುವೆ ಮಾಡ್ಕೋಬೇಕು, ಹಾಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಬೆಳೆದಿದೆ, ಆದರೆ ಇಲ್ಲಿ ಏನೋ ಬ್ಲಾಕೇಜಸ್ ಇದೆ ಅನ್ನೋದು ಬರ್ತಾ ಇದೆ. ಹಾಗಾಗಿ ಅವ್ರ ಮನಸ್ಸಲ್ಲಿ ತುಂಬ ಯೋಚನೆಗಳಿದೆ ಅನ್ನೋದು ಬರ್ತಾ ಇದೆ. ಕೂತಲ್ಲಿ ನಿಂತಲ್ಲಿ ನಿಮ್ಮದೇ ಯೋಚನೆ ಇದೆ, ಆದರೆ ಹಾಗೆ ಬ್ಲಾಕೇಜಸ್ ಇದೆ, ಏನೋ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಇವರ ಸ್ವಭಾವ ನೋಡಿದಾಗ ಇವರೊಂದು ಮೆಚ್ಯೂರ್ಡ್ ಪರ್ಸನ್ ಅನಿಸುತ್ತೆ. ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಡಿಸಿಷನ್ ತಗೋತಾರೆ. ನಿಮ್ಮ ಬಗ್ಗೆ ಅವ್ರಿಗೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ, ಏನೋ ಒಂಥರ ಅಡಿಕ್ಷನ್ ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ದಿನ ನಿಮ್ಮನ್ನ ನೋಡಬೇಕು, ಒಂದ್ಸರಿನಾರು ನಿಮ್ಮ ಜೊತೆ ಮಾತಾಡಬೇಕು ಹಾಗನ್ಸುತ್ತೆ. ಆದರೆ ಇವರು ಹೆಚ್ಚು ಮಾತಾಡಲ್ಲ, ತಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ. ಮನಸ್ಸಲ್ಲಿ ಏನೇನೋ ಭಾವನೆಗಳಿದೆ ನಿಮ್ಮ ಮೇಲೆ, ಆದರೆ ಏನು ಹೇಳ್ಕೊತಾ ಇಲ್ಲ. ಕಡಿಮೆ ಮಾತು, ಹಾಗೆ ಪ್ರಾಕ್ಟಿಕಲ್ ಆಗಿರುವಂಥ ವ್ಯಕ್ತಿ. ಇದು ಮುಂದೆ ಏನಾಗುತ್ತೆ ನೋಡೋಣ. Candle wax ರೀಡಿಂಗಿಂದ ಏನು ಮೆಸೇಜ್ ಬರುತ್ತೆ ನಿಮಗೆ?
ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ. ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Universe, angels, spirit guides guide ಮಾಡಿ. ನಿಮ್ಮಿಂದ ಒಂದು ಹಾನೆಸ್ಟ್ ಡಿಸಿಷನ್ ಬೇಕು ಅಂದ್ಕೊಂಡಿದ್ದಾರೆ. ಈ ರಿಲೇಶನ್ಶಿಪ್ನಲ್ಲಿ ಕ್ಲಾರಿಟಿ ಹಾಗೆ ಫರ್ಮ್ ಡಿಸಿಷನ್ ಬೇಕು ಅಂತ ನಿಮ್ಮನ್ನು ಕೇಳಬೇಕು ಅನ್ನಿಸ್ತಾ ಇದೆ ಅವ್ರಿಗೆ. ಏನೋ ಕನ್ಫ್ಯೂಷನ್ಸ್ ಇದೆ, ಅನುಮಾನಗಳು ಮನಸ್ಸಲ್ಲಿದೆ. ಕೆಲವು ಫ್ಯಾಮಿಲಿ ಇಶ್ಯೂಸಿಂದ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಅದು ಮೂರನೇ ವ್ಯಕ್ತಿ ಕೂಡ ಆಗಿರಬಹುದು. ಅದ್ರ ಬಗ್ಗೆ ಸಮಾಧಾನವಾದ ಉತ್ತರ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇನ್ಸೆಕ್ಯೂರಿಟಿ ಇದೆ, ನಿಮ್ಮನ್ನು ಕಳ್ಕೊತೀನೇನೋ ಅನ್ನೋದಿದೆ. ಮುಂದಿನ ಜೀವನದ ಬಗ್ಗೆ ತುಂಬ ಕನಸುಗಳಿತ್ತು. ನೀವು ಅವ್ರಿಗೆ ಪರಿಚಯ ಆದಾಗಿಂದ ನೀವು ನಿಮ್ಮ ವ್ಯಕ್ತಿತ್ವದಿಂದ ಏನೋ ಅಟ್ರಾಕ್ಟ್ ಆಗಿದ್ರು. ಅಲ್ಲೊಂದು ಪಾಸಿಟಿವಿಟಿ ಇತ್ತು. ಏನೋ ಕಾರಣಗಳಿಂದ ಕೆಲವರು ಇಲ್ಲಿ ದೂರ ಆಗಿರಬಹುದು. ಮಾತುಕತೆ ಇಲ್ದಿದ್ರು ಮೆಂಟಲಿ ಇಮೋಷನಲಿ ಕನೆಕ್ಟ್ ಆಗಿದ್ದೀರಾ. ಕಮ್ಯುನಿಕೇಶನ್ ಗ್ಯಾಪ್ ಇದೆ ಅನ್ನೋದು ಬರ್ತಾ ಇದೆ. ಈಗೀಗ ಮನಸ್ಸಿನ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಅನ್ನಿಸ್ತಾ ಇದೆ. ಇರಿಟೇಟಿಂಗ್ ಮೂಡ್ ಇದೆ. ಮಾತು ಮಾತುಗೂ ಎಲ್ಲರ ಮೇಲೂ ಸಿಟ್ಟಾಗೋದು, ಯಾಕೆ ನನಗೆ ಈ ಥರ ನಿರಾಸೆ ಅನ್ನೋದಿದೆ. ತನ್ನ ಅದೃಷ್ಟ ಸರಿಯಾಗಿಲ್ಲ, ಅದಕ್ಕೆ ಹೀಗೆ ಅನ್ನೋ ನೆಗೆಟಿವ್ ಫೀಲಿಂಗ್ಸ್ ಇದೆ. ಅಥವಾ ನಾನು ಒಂಟಿಯಾಗಿದ್ದಾಗನೇ ಚೆನ್ನಾಗಿತ್ತು, ನೀವು ಭೇಟಿಯಾದ್ಮೇಲೆ ಅವ್ರ ಮನಸ್ಸಲ್ಲಿ ಏನೇನೋ ಭಾವನೆಗಳು ಬಂದಿದೆ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಮೊದಲು ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಕ್ಲಾರಿಟಿ ಬೇಕಿದೆ. ನಿಮ್ಮ ಗ್ರೀನ್ ಸಿಗ್ನಲ್ಗೆ ಕಾಯ್ತಾ ಇರೋ ಹಾಗಿದೆ. ನಿಮ್ಮ ಬಿಹೇವಿಯರ್, ಇಂಟ್ರಾಕ್ಷನ್ ಎಲ್ಲ ಅವ್ರಿಗೆ ಪಾಸಿಟಿವ್ ಫೀಲಿಂಗ್ಸ್ ಕೊಡ್ತಾ ಇದೆ. ಇಲ್ಲಿ ನಿಮ್ಮ ಪರಿಸ್ಥಿತಿ ಹೇಗಿದೆಯೋ ಏನೋ ಹಾಗೂ ಅನ್ನಿಸ್ತಾ ಇದೆ ಅವ್ರಿಗೆ. ಈಗೂ ಅಡ್ಡ ಬರ್ತಾ ಇದೆ. ನಿಮ್ಮ ಜೊತೆ ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಬೇಕು, ಕಮಿಟ್ಮೆಂಟ್ ಬೇಕು, ನೀವು ಅವ್ರ ಜೊತೆ ಜೀವನ ಮಾಡಬೇಕು ಅನ್ನೋ ಭಾವನೆ ಇದೆ. ಇದು ಸಾಧ್ಯನಾ? ನೀವು ಇದಕ್ಕೆ ಒಪ್ಪಿದ್ರೆ ಸರಿ, ಇಲ್ಲ ಅಂದರೆ ಒಳ್ಳೆ ಫ್ರೆಂಡ್ಸ್ ಆದರೂ ಆಗಿರೋಣ ಅನ್ನೋ ಭಾವನೆ ಇದೆ. ಹೇಗೋ ಅಂತೂ ನಿಮ್ಮನ್ನ ದೂರ ಮಾಡ್ಕೊಳ್ಳೋಕೆ ಮನಸ್ಸೊಪ್ತಾ ಇಲ್ಲ. ಇದ್ರ ಬಗ್ಗೆ ನೇರವಾಗಿ ಮಾತಾಡಬೇಕು. ಟೈಮ್ ಪಾಸ್ ಅವ್ರಿಗೂ ಇಷ್ಟ ಇಲ್ಲ. ಇಲ್ಲಿ ಇಷ್ಟು ದಿನದ ಫ್ರೆಂಡ್ಶಿಪ್ನಲ್ಲಿ ಕ್ಲೋಸ್ನೆಸ್ ಬೆಳೆದಿದೆ, ಅಟ್ಯಾಚ್ಮೆಂಟ್ ಡೆವಲಪ್ ಆಗಿದೆ. ಅದನ್ನು ಕಳ್ಕೊಳ್ಳೋಕೆ ಮನಸ್ಸೊಪ್ತಾ ಇಲ್ಲ. ಮನಸ್ಸು ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದೆ. ಇದರಿಂದ ಡಿಸ್ಟರ್ಬ್ ಆಗಿದ್ದಾರೆ. ಇವೆಲ್ಲ ಕಾರಣಗಳಿಂದ ಅವರ ಕೆರಿಯರ್ ಲೈಫ್ ಆಗಿರಬಹುದು, ಫೈನಾನ್ಷಿಯಲ್ ಲೈಫ್ ಆಗಿರಬಹುದು, ಎಫೆಕ್ಟ್ ಆಗ್ತಾ ಇದೆ. ಓವರ್ ಥಿಂಕಿಂಗ್ ಇದೆ, ಹೆಚ್ಚು ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಡಿಸ್ಟರ್ಬ್ ಆಗಿದ್ದಾರೆ. ಹಾಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ನಿಮ್ಮ ಬಗ್ಗೆ ಶುರುನಲ್ಲಿ ಅಂಥ ಇಂಟ್ರೆಸ್ಟ್ ಇರಲಿಲ್ಲ, ಆದರೆ ಗ್ರ್ಯಾಜುಯಲ್ ಆಗಿ ಇಮೋಷನಲ್ ಆಗಿ ಅಟ್ಯಾಚ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಏನೋ ಒಂಥರ ಅಡಿಕ್ಷನ್ ಆಗಿದೆ.
ಮನಸ್ಸು ಯಾವಾಗ್ಲೂ ನಿಮ್ಮ ಫೋನ್ ಕಾಲ್ಗೆ ಅಥವಾ ಮೆಸೇಜ್ಗೆ ಕಾಯ್ತಾ ಇರುತ್ತೆ. ಇದು ಮುಂದೆ ಏನಾಗುತ್ತೆ, ಏಂಜಲ್ಸ್ ಏನು ಹೇಳ್ತಾರೆ, ಯೂನಿವರ್ಸ್ ಏನು ಹೇಳುತ್ತೆ, ಹಾಗೆ ಕೇಳೋಣ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ ಬರಬಹುದು ಕೇಳೋಣ. ಬಿಯಾಂಡ್ ಇಲ್ಯೂಷನ್, ಮತ್ತೊಂದು ಚೇಂಜ್, ಇಲ್ಲಿ ಅವೇರ್ನೆಸ್, ಹಾಗೆ ಮೆಚ್ಯೂರಿಟಿ. ಬಾಟಮ್ನಲ್ಲಿ ಬರ್ಡನ್ ಬರ್ತಾ ಇದೆ. ಮನಸ್ಸಲ್ಲಿ ಏನೋ ಯೋಚನೆಗಳಿದೆ, ಬರ್ಡನ್ ಇದೆ, ಹೌದು, ಕನ್ಫ್ಯೂಷನ್ಸ್ ಇದೆ. ಹಾಗೆ ಇಲ್ಲಿ ನಿಮ್ಮ ಬಗ್ಗೆ ಡೀಪ್ ಫೀಲಿಂಗ್ಸ್ ಇದೆ. ಹಾಗೆ ಅವ್ರ ಮನಸ್ಸಲ್ಲಿ ಏನೋ ಚೇಂಜಸ್ ಆಗಿದೆ, ಅದು ಪಾಸಿಟಿವ್ ಆಗಿರಬಹುದು. ಅವ್ರು ಆಲ್ರೆಡಿ ಅ ಮೆಚ್ಯೂರ್ಡ್ ಪರ್ಸನ್ ಅಂತ ಹೇಳಿದೆ. ನಿಮ್ಮ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅವ್ರ ಲೈಫಲ್ಲಿ ಇದ್ದೀರಾ ಅನ್ನೋ ಒಂದು ಅವೇರ್ನೆಸ್ ಇದೆ. ಅವ್ರ ಮನಸ್ಸಲ್ಲಿ ನೀವಿದ್ದೀರಾ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಏನೋ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಏನೋ ಬ್ಲಾಕೇಜಸ್ ಇದೆ, ಆ ಒಂದು ಕನ್ಫ್ಯೂಷನ್ ಇಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆ ಫೈನಲ್ ಮೆಸೇಜ್ಗಳು ನೋಡೋಣ ಏನಿದೆ ಅಂತ. We have too many differences ಹಾಗೆ ಬರ್ತಾ ಇದೆ. ಇನ್ನೊಂದು forgiveness, I am struggling to get over the past ಹಾಗೆ ಹೇಳ್ತಾ ಇದ್ದಾರೆ. ಇಲ್ಲೊಂದು ಆಬ್ಸೆನ್ಸ್, ಮತ್ತೊಂದು ಬ್ರೋಕನ್. ಬಾಟಮ್ನಲ್ಲಿ ಏನಿದೆ? Reflection, being away from you has allowed me to gain clarity. ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ಫಿಸಿಕಲಿ ನಿಮ್ಮಿಂದ ದೂರ ಆಗಿದ್ರು ಇಮೋಷನಲಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ತುಂಬ ಡಿಫ್ರೆನ್ಸಸ್ಗಳಿತ್ತು, ಆದರೆ ಹಳೇದನ್ನೆಲ್ಲ ಮರಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ನಿಮ್ಮ ಆಬ್ಸೆನ್ಸ್ ಫೀಲ್ ಆಗ್ತಾ ಇದೆ. I feel like a part of me is missing without you. ಏನೋ ಲಾಸ್ ಫೀಲ್ ಆಗ್ತಾ ಇದೆ, ಬ್ರೋಕನ್ ಫೀಲ್ ಆಗ್ತಾ ಇದೆ. ಈ ಸಿಚುವೇಶನ್ ಬಗ್ಗೆ ಬೇಜಾರಿದೆ, ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅನ್ನೋದಿದೆ ಅವ್ರಿಗೆ. ಅವ್ರ ಮನಸ್ಸು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದೆ, ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅನ್ನೋದಿದೆ ಅವ್ರಿಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.